I P L season ಹದಿನೆಂಟಕ್ಕೆ R C B ತಂಡವನ್ನ ಈಗಾಗಲೇ ಎಲ್ಲ ಆಟಗಾರರು ಸೇರ್ಕೊಂಡಿದ್ದಾರೆ. ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಕೂಡ ಈಗಾಗಲೇ R C B camp ಸೇರ್ಕೊಂಡಿದ್ದಾರೆ. ಜೊತೆಗೆ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಸಹ ಕಾಣಿಸ್ಕೊಂಡಿದ್ದಾರೆ. ಆ ಮೂಲಕ ಆರ್ ಸಿ ಬಿಯ ಇತರೆ ಆಟಗಾರರಿಗೆ ಇನ್ನಷ್ಟು ಜೋಶ್ ಅನ್ನ ವಿರಾಟ್ ಕೊಹ್ಲಿ ತುಂಬ್ತಾ ಇದ್ದಾರೆ. ಹೀಗಿರುವಾಗ ಇದೀಗ ಮತ್ತೊಬ್ಬ ಆಟಗಾರ R C B ತಂಡದ ಜೋಶ್ ಅನ್ನ ಇನ್ನಷ್ಟು ಹೆಚ್ಚು ಮಾಡಿದ್ದಾರೆ. ಹೌದು, ಈ ಬಾರಿ R C B ತಂಡದ ಬೌಲಿಂಗ್ ವಿಭಾಗವನ್ನು ಮುನ್ನಡೆಸಲಿರೋ Josh Hezalwood. ಇಂಜುರಿಯಿಂದ ರಿಕವರಿ ಆಗಿರೋ Josh R C B ತಂಡ ಯಾವಾಗ ಸೇರಿಕೊಳ್ತಾರೆ, I P L ಆಡ್ತಾರಾ ಇಲ್ವಾ ಅನ್ನೋ ಪ್ರಶ್ನೆಗಳು ಇತ್ತು. ಆದ್ರೆ ಇದೀಗ ಇದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ Josh Hezalwood. ಇದೀಗ Hezalwood R C B ತಂಡವನ್ನ ಸೇರ್ಕೊಂಡಿದ್ದಾರೆ. ಸದ್ಯ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬಂದಿರೋ ಒಂದು ಫೋಟೋ ವೈರಲ್ ಆಗಿದೆ. ಈ ಮೂಲಕ R C B ತಂಡಕ್ಕೆ ಜೋಶ್ ಎಂಟ್ರಿ ಕೊಟ್ಟಿರೋದು ಕನ್ಫರ್ಮ್ ಆಗಿದೆ. R C B ಈ ಬಾರಿ Hezalwood ಉಪಸ್ಥಿತಿ ತುಂಬಾನೇ ಇತ್ತು. ಒಬ್ಬ ಪವರ್ ಪ್ಲೇನಲ್ಲಿ ಬೆಸ್ಟ್ ಬೌಲರ್ ಆಗಿರೋ ಜೋಶ್ ಈ ಬಾರಿ ಆರ್ ಸಿ ಬಿಗೆ ಪವರ್ ಪ್ಲೇನಲ್ಲಿ ಎದುರಾಳಿ ತಂಡವನ್ನು ಕಟ್ಟಿ ಹಾಕೋದಕ್ಕೆ ಸಹಕಾರಿಯಾಗ್ತಾರೆ. ಹಾಗಾಗಿ ಭುವಿ ಮತ್ತು ದಯಾಳ್ ಜೊತೆಯಲ್ಲಿ ಈ ಸಲ R C B bowling lineup ನ ಇನ್ನಷ್ಟು ಬಲ ಹೆಚ್ಚಿಸುವ ಹಾಗೆ ಜೋಶ್ ನೋಡ್ಕೊಳ್ತಾರೆ. ಆದ್ರೆ ಇದೀಗ Hezalwood R C B ತಂಡ ಸೇರ್ಕೊಳ್ಳೋದಕ್ಕೆ ಬಂದಿದ್ದಾರೆ. ಆದ್ರೆ ಜೋಶ್ ಆರ್ ಸಿ ಬಿಯ ಮೊದಲ ಪಂದ್ಯದಲ್ಲಿಯೇ ಕಣಕ್ಕಿಳಿತಾರಾ ಇಲ್ವಾ ಅನ್ನೋ ಬಗ್ಗೆ ಕ್ಲಾರಿಟಿ ಇಲ್ಲ. ಯಾಕಂದ್ರೆ ಈಗಷ್ಟೇ ಇಂಜುರಿ ಸಮಸ್ಯೆಯಿಂದ ಹೊರಬಂದಿರೋ ಜೋಶ್ ಮೊದಲ ಪಂದ್ಯದಲ್ಲೇ ಆಡಿಸೋದಕ್ಕೆ ಮ್ಯಾನೇಜ್ಮೆಂಟ್ ಕೂಡ ಒಪ್ಪೋದು ಕಷ್ಟ. ಜೊತೆಗೆ ಲೀಗ್ನ ಕೆಲ ಮ್ಯಾಚ್ಗಳಲ್ಲಿ ಜೋಶ್ ಉಪಸ್ಥಿತಿ ತುಂಬಾನೇ ಮುಖ್ಯ ಆಗಿರುತ್ತೆ. ಅದರಲ್ಲೂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ಬೌಲರ್ ಇದ್ರೆ ಎದುರಾಳಿ ಬೌಲರ್ಗಳನ್ನ ಕಟ್ಟಿ ಹಾಕೋದಕ್ಕೆ ಸಾಧ್ಯ. ಹೀಗಾಗಿ ಆರಂಭದ ಒಂದೆರಡು ಮ್ಯಾಚ್ Hezalwood ಅವರನ್ನ ಆಡ್ಸದೇ ಇದ್ರೂ ಅಚ್ಚರಿ ಇಲ್ಲ ಅಂತಾನೆ ಹೇಳ್ಬೋದು. ಸದ್ಯ ಈ ವಿಚಾರದ ಬಗ್ಗೆ ಮ್ಯಾನೇಜ್ಮೆಂಟ್ ಯಾವುದೇ ಕ್ಲಾರಿಟಿ ನೀಡಿಲ್ಲ. ಇನ್ನು ಈ ಬಗ್ಗೆ ಅವರೇ ಚಿಂತನೆ ನಡೆಸ್ತಾ ಇದ್ದಾರಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಆದ್ರೆ ಸದ್ಯಕ್ಕೆ Josh Hezalwood ಮೊದಲೆರಡು ಪಂದ್ಯ ಆಡದೆ ಇರೋದು ಕೂಡ ಇದೆ. ಆದ್ರೆ ಸದ್ಯದ ಅಪ್ಡೇಟ್, Josh Hezalwood ಇದೀಗ R C B camp ಸೇರ್ಕೊಂಡಿದ್ದಾರೆ. ಇವತ್ತಿನ ಅನ್ಬಾಕ್ಸ್ ಇವೆಂಟ್ ನಲ್ಲಿ ಪಾಲ್ಗೊಳ್ತಾರೆ. ನಾಳೆಯಿಂದ ಪ್ರಾಕ್ಟೀಸ್ ಸೆಷನ್ ನಲ್ಲೂ ಭಾಗಿಯಾಗ್ತಾರೆ. ಹಾಗಾದ್ರೆ ನಿಮ್ ಪ್ರಕಾರ Hezalwood ಅವ್ರನ್ನ ಮೊದಲನೇ ಪಂದ್ಯದಿಂದಲೇ ಆಡಿಸ್ಬೇಕಾ ಅಥವಾ ಬೆಂಗಳೂರಿನಲ್ಲಿ ನಡೆಯುವಂತಹ ಮ್ಯಾಚ್ಗಳಲ್ಲಿ ಅವರು ಕ್ರೂಷಿಯಲ್ ಆಗಿರ್ತಾರೆ, ಹಾಗಾಗಿ ಬೆಂಗಳೂರಿನಲ್ಲಿ ಆಡುವಂತಹ ಮ್ಯಾಚ್ಗಳಲ್ಲಿ Josh Hezalwood ಅವ್ರನ್ನ ಆಡಿಸೋದು ಬೆಸ್ಟ್? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.